ಭೂಮಿ ಸಾಗುವಳಿ ನೀಡಲು ಒತ್ತಾಯ ಇರಳಗಡ್ಡಿ ಗ್ರಾಮದ ವ್ಯಾಪ್ತಿಯ ಸರ್ವೆ ನಂಬರ್ ಇಪ್ಪತ್ತೊಂಬತ್ತು ಬಾರು ಒಂದರಲ್ಲಿ ದಲಿತರಿಗೆ ಹಂಚಿಕೆಯಾಗಿರುವ ಜಮೀನನ್ನು ದಲಿತ ಫಲಾನುಭವಿಗಳು ಸಾಗುವಳಿ ಮಾಡಲು ಬಿಟ್ಟುಕೊಡಬೇಕು ಅಂತ ಪ್ರಗತಿಪರ ಸಂಘಟನೆಗಳ ವೇದಿಕೆ ಸಂಚಾಲಕ ಬಸವರಾಜ ಬಾಗಲವಾಡ ಒತ್ತಾಯಿಸಿದ್ದಾರೆ ಮಾನ್ವಿ ಪಟ್ಟಣದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು ತಡ್ಕಲ್ ಗ್ರಾಮದಲ್ಲಿ ಮೂವತ್ತು ವರ್ಷಗಳಿಂದ ಸರ್ವೆ ನಂಬರ್ ಒಂದು ನೂರ ಸಾಗುವಳಿ ಮಾಡ್ತಾ ಇರುವ ರೈತರಿಗೆ ಕೂಡಲೇ ಹಕ್ಕುಪತ್ರಗಳನ್ನು ವಿತರಿಸುವುದಕ್ಕೆ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಆಗ್ರಹಿಸಿದ್ದಾರೆ పత్రికోషి ఆడతా స జ్వలంత సమస్యలను ఎత్తుకుంటు స్వాతంత్ర్యోత్సవ విజృంభణి ఆచరి ముఖ్య సర్కారు ఉండేది దళిత

ಸಂಪೂರ್ಣ ದಲಿತ ನಿಷೇಧ ಉಂಟು ಆಗಿದೆ ತದನಂತರದಲ್ಲಿ ನೂರ ಅರವತ್ನಾಲ್ಕು ಸರ್ ನಂಬರ್ ತಡ ಗ್ರಾಮದ ಸತತ ಮೂವತ್ತು ವರ್ಷಗಳನ್ನು ಸಾಗುವುದಿಲ್ಲ ಇದುವರೆಗೂ ಅವರಿಗೆ ಸಾಗುವ ಇದ ಸ್ಮಶಾನ ಜಾಗವನ್ನು ಸರ್ಕಾರ ಅಲ್ಲಿನ ಸುತ್ತಮುತ್ತಲಿನ ಬದಲಾಗಿ ಸ್ಮಶಾನ ಜಾಗವನ್ನು ರಕ್ಷಣೆ ಮಾಡುವಲ್ಲಿ ತಾಲೂಕು ಆಡಳಿತ ಗುಬ್ಬಲವಾಗಿದೆ ತದನಂತರ ಗ್ರಾಮದ ಸಾರ್ವಜನಿಕ ಸ್ಮಶಾನ ಮಂಜೂರು ಮಾಡಿದ್ರು ಆ ಮಂಜೂರಾದ ಸ್ಮಶಾನವನ್ನು ಸ್ವತಃ ಯಾರೋ Shut